ರಾಜ್ಯ ರಾಜ್ಯಗಳ ಗಡಿ ಭಾಷೆ ಸೇರಿದಂತೆ ಇತರ ವಿಷಯಗಳ ಕುರಿತು ದ್ವೇಷ ಭಾವನೆ ಮೂಡುತ್ತಿರುವ ಇಂದಿನ ದಿನಮಾನಗಳಲ್ಲಿ ಆಂಧ್ರ ಪ್ರದೇಶದ ಉದ್ಯಮಿಯೊಬ್ಬರು ಕರ್ನಾಟಕದ ಭಕ್ತರಿಗೆ ಸೇವೆ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ರಾಜ್ಯ ಭಾಷೆ ಯಾವುದೇ ಇದ್ದರೂ ಮಾನವೀಯತೆ ಹಾಗೂ ಸಹಾಯ ಸಹಕಾರ ಮುಖ್ಯ ಎಂದು ತೋರಿಸಿಕೊಟ್ಟಿದ್ದಾರೆ. ಅಸಂಖ್ಯ ಭಕ್ತ ಸಾಗರವನ್ನು ಹೊಂದಿರುವ ಆಂಧ್ರ ಪ್ರದೇಶದ ಶ್ರೀಶೈಲದ ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನಕ್ಕೆ ಉತ್ತರ ಕರ್ನಾಟಕದ ಅಪಾರ ಸಂಖ್ಯೆಯ ಭಕ್ತರು ಪಾದಯಾತ್ರೆ ಕೈಗೊಳ್ಳುತ್ತಾರೆ. ಕೋಟೆ ನಗರಿ ಮೂಲಕ ಹಾಯ್ದು ಹೋಗುವ ಸಾವಿರಾರು ಭಕ್ತರಿಗೆ ಈ ಸೇವೆ ಭಕ್ತಿ ಭಾವದಲ್ಲಿ ತೇಲುವಂತೆ ಮಾಡಿದೆ. ಬಾಗಲಕೋಟೆ ನಗರದ ಮುಚಖಂಡಿ ಕ್ರಾಸ್, ವಿದ್ಯಾಗಿರಿ, ವಲ್ಲಭಾಯಿ ಚೌಕ್, ಟೀಕಿನಮಠ, ಚರಂತಿ ಮಠದ ಶಿವಾನುಭವ ಮಂಟಪ, ಹಿಂದಿ ಹೈಸ್ಕೂಲ್, ಸಂಗಮ ಕ್ರಾಸ್ ಸೇರಿದಂತೆ ತೋಟಗಳಲ್ಲಿ ಹತ್ತಾರು ಸಂಘ ಸಂಸ್ಥೆಗಳು, ಸಮಿತಿಗಳು, ಶ್ರೀಶೈಲ ಪಾದಯಾತ್ರಾ ಕಮಿಟಿಗಳು ಪಾದಯಾತ್ರೆಗಳಿಗೆ ಅನೇಕ ಬಗೆಯ ಸೇವೆಗಳನ್ನು ಒದಗಿಸಲಾಗುತ್ತಿದೆ. ಆಂಧ್ರದಿಂದ ಬಂದ ಸೇವಾಕರ್ತ ಸ್ಥಳೀಯರು ಸೇವೆ ನೀಡುವುದು ಹತ್ತಾರು ದಶಕಗಳಿಂದ ನಡೆದುಕೊಂಡು ಬಂದಿದೆ. ಇದೀಗ ಆಂಧ್ರ ಪ್ರದೇಶದ ಹೈದರಾಬಾದ್ ಮೂಲದ ಬಿ ವೆಂಕಟರೆಡ್ಡಿ GVR charitable trust ಮೂಲಕ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರಿಗೆ ಸೇವೆ ನೀಡುತ್ತಿರುವುದು ಗಮನ ಸೆಳೆದಿದೆ.
వెళ్ళే శ్రీశైలం నడిచెళ్ళే భక్తులకి ఎప్పటి నుంచో సేవ చేయాలనుకుంటున్నాం. మేము 2004-5లో ఇక్కడ వర్క్ చేసి ఉన్నాం, మా ఒంగోలు నుంచి బెలగాం. ఆ వర్క్ చేసినప్పుడు శ్రీశైలం నడిచెళ్ళే భక్తుల్ని చాలామంది చూసాం. ఎవరికి తోచిన విధంగా వాళ్ళు సహాయం చేస్తున్నారు. మేము కూడా చేయాలని ఎప్పటి నుంచో అనుకుంటున్నాం. అందుకని కింద సంవత్సరం ఒకసారి చేయాలనుకున్నాం. కానీ అప్పుడు ఎలక్షన్ కోడ్ వల్ల కింద సంవత్సరం చేయలేకపోయాం. ఈ సంవత్సరం చేసి మా దగ్గర అక్కడి నుంచి మా యూత్ మెంబర్స్ వచ్చారు. హైదరాబాద్ నుంచి మా స్నేహితులు కొంతమంది వచ్చారు. అందరి సహాయ సహకారాలతో నడిచి వెళ్ళే భక్తులకి అన్ని సదుపాయాలు చేశాం. ఉదయం 7ంటి కాడి నుంచి 10ంటి వరకు అల్పాహారం పెట్టాం. మధ్యాహ్నం 12ంటి కాడి నుంచి 3ంటి వరకు భోజనాలు, సాయంత్రం 7ంటి కాడి నుంచి 10ంటి వరకు మళ్ళీ నైటు భోజనం పెట్టాం. అలాగే మళ్ళీ మేము బీవీఆర్ చారిటబుల్ ట్రస్ట్ అని మా తరపున ఒక ట్రస్ట్ ఒకటి ఉంది. ఆ ట్రస్ట్ తరపున ఎన్నో సేవా కార్యక్రమాలు ఎన్నో స్టేట్స్లో, ఒకసాట కాదు, కర్ణాటక, తెలంగాణ, మహారాష్ట్ర, ఒరిస్సా, బీహార్, ఆంధ్రప్రదేశ్ ఇలా ఎన్నో ప్లేసుల్లో సేవా కార్యక్రమాలు గత 25 సంవత్సరాల నుంచి చేసుకుంటూ వస్తున్నాం.
ಆಂಧ್ರ ಪ್ರದೇಶದ ಒಬ್ಬ ಉದ್ಯಮಿದಾರರಾಗಿ ಇವತ್ತು ಶ್ರೀಶೈಲ ಪಾದಯಾತ್ರಿಕರಿಗೆ ಸಾವಿರ ಲಕ್ಷಾನುಗಟ್ಟಲೆ ಹೋಗುವಂಥ ಶ್ರೀಶೈಲ ಪಾದಯಾತ್ರೆಗಳಿಗೆ ಇಲ್ಲಿ ಬಾಗಲಕೋಟೆ ಹತ್ತಿರ ಸಂಗಮ್ ಕ್ರಾಸ್ದಲ್ಲಿ ಈ ಉಚಿತವಾಗಿ ಉಪಹಾರ ಮತ್ತು ಆರೋಗ್ಯ ಸೇವೆ ಮತ್ತು ಇನ್ನಿತರು ಹೆಚ್ಚಿನ ಸೇವೆ ಮಾಡಲು ಇಲ್ಲಿ ಬಂದು ಕೇಳಿದಾಗ ಇಲ್ಲಿ ಮಾಡಿ ಅಂತ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡಿದ್ದೇವೆ. ಬಟ್ ಇಲ್ಲಿ ಇಷ್ಟು ದಿನ ನಾವು ನೋಡಿದ್ದ ಹಾಗೆ ಈ ಥರ ಸ್ಪೆಷಲಿಟೀಸ್ ಕೊಟ್ಟಿದ್ದು ಯಾವ ಭಕ್ತರು ಮಾಡಿಲ್ಲ. ಆದರೆ ಈ ರೀತಿ ಮಾಡಿದ್ದು ಇದು ಭಾರಿ ಒಳ್ಳೆಯ ಇದು ಅಂತ ತಿಳ್ಕೊತೇವೆ ನಾವು. ಅದಕ್ಕೆ ಅವರಿಗೆಲ್ಲ ನಾವು ಕೂಡ ಇಲ್ಲಿ ಸಹಕಾರದಿಂದ ನಡೆದುಕೊಂಡು ಅವರಿಗೆ ಭಕ್ತರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಸಂಗಮ ಕ್ರಾಸ್ ಬಳಿ ಬೃಹತ್ ಶಾಮಿಯಾನ ಹಾಕಿ ಉಚಿತವಾಗಿ ಅನೇಕ ಸೇವೆ ಒದಗಿಸಿದ್ದಾರೆ. ಬೆಳಗ್ಗೆ ಮತ್ತು ಸಂಜೆ ಅರ್ಚನೆಗಾಗಿ ಪೂಜಾರಿಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಬೆಳಗ್ಗೆ ಉಪಹಾರ, ಮಧ್ಯಾಹ್ನ, ರಾತ್ರಿ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಟೋಪಿಗಳ ವಿತರಣೆ, ಶೆಲ್ಲೆ, ಹಣ್ಣು, ಮಜ್ಜಿಗೆ, ಬಿಸ್ಕತ್, ಟೀ, ಮಸಾಲ ವಡೆ, ಸಿಹಿ ಬೂಂದಿ, ಖಾರ ಬೂಂದಿ, ಮಿರ್ಚಿ ಬಜ್ಜಿ ಹಾಗೂ ಬೋಂಡಾಗಳನ್ನು ಪಾದಯಾತ್ರಿಗಳಿಗೆ ವಿತರಣೆ ಮಾಡಲಾಗುತ್ತಿದೆ. ಅಲ್ಲದೆ ವೈದ್ಯಕೀಯ ಸೇವೆ ಕೂಡ ನೀಡಲಾಗುತ್ತಿದೆ. ಮಲಗಲು ಸುಸಜ್ಜಿತ ಬೆಡ್ ಹಾಗೂ ಪುರುಷರು ಸ್ತ್ರೀಯರಿಗೆ ಪ್ರತ್ಯೇಕ ಸ್ನಾನದ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಅನ್ಯ ರಾಜ್ಯದಿಂದ ಬಂದು ಇಲ್ಲಿನ ಭಕ್ತರಿಗೆ ಸೇವೆ ನೀಡುತ್ತಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.
ಈ ದಿನ ಆಂಧ್ರ ಪ್ರದೇಶದ ಹೈದರಾಬಾದ್ ಮೂಲದ ಸನ್ಮಾನ್ಯ ಶ್ರೀ ಬೊಮ್ಮಾರೆಡ್ಡಿ ವೆಂಕಟರೆಡ್ಡಿ ಚಾರಿಟೇಬಲ್ ಟ್ರಸ್ಟ್ ಇವರು ಈ ದಿನ ವಿಶೇಷವಾಗಿ ಆಂಧ್ರ ಪ್ರದೇಶ ಭಾಗದವರಾದರೂ ಕೂಡ ನಮ್ಮ ಕರ್ನಾಟಕದಿಂದ ಆಂಧ್ರ ಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನನ ಒಂದು ಪಾದಯಾತ್ರೆಗೆ ತೆರಳುತ್ತಾ ಇರುವಂಥ ಭಕ್ತರಿಗೆ ಬಹಳಷ್ಟು ವಿಶೇಷವಾಗಿರುವಂತಹ ಒಂದು ಸೇವೆಯನ್ನು ಮಾಡಲು ಇಚ್ಛಿಸಿ ಪಾದಯಾತ್ರಾರ್ಥಿಗಳಿಗೆ ಅವರು ಮುಂಜಾನೆ ಸಮಯದಲ್ಲಿ ಕಾಫಿ, ಟೀ, ಉಪಹಾರ ಮತ್ತು ಹಣ್ಣು ಮತ್ತು ತಂಪು ಪಾನೀಯಗಳನ್ನು ಏರ್ಪಡಿಸಿದ್ದಾರೆ. ಅದಷ್ಟೇ ಅಲ್ಲದೆ ಕೂಡ ಅವರು ವಿಶೇಷವಾಗಿ ಕ್ಯಾಪ್ ವಿತರಣೆ ಆಗಿರ್ಬೋದು, ಟಿ ಶರ್ಟ್ ವಿತರಣೆ ಆಗಿರ್ಬೋದು, ಶಾಲ್ ವಿತರಣೆ ಆಗಿರ್ಬೋದು ಮತ್ತು ದಾರಿಯಲ್ಲಿ ತಂಪಾದ ನೀರಿನ ವ್ಯವಸ್ಥೆ ಮತ್ತು ಅವರು ಕುಳಿತುಕೊಂಡು ಒಂದು 10ರಿಂದ 20 ನಿಮಿಷ ಅವರಿಗೆ ರೆಸ್ಟ್ ಮಾಡಲು ಇಲ್ಲಿ ಒಂದು ಅವರಿಗೆ ವಿಶೇಷವಾಗಿ ತನ್ನಗೆ ನೆರಳಿನ ವ್ಯವಸ್ಥೆ ಮಾಡಿರ್ಬೋದು. ಎಲ್ಲ ರೀತಿಯ ಸಕಲ ಸೌಲಭ್ಯವನ್ನು ಏರ್ಪಡಿಸಿ ನಮ್ಮ ಕರ್ನಾಟಕದ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರು ಅತ್ಯಂತ ಯಶಸ್ವಿಯಾಗಿ ನಮ್ಮ ಕರ್ನಾಟಕದ ವತಿಯಿಂದ ಶ್ರೀಯುತ ಬೊಮ್ಮಾರೆಡ್ಡಿ ವೆಂಕಟರೆಡ್ಡಿ ಟ್ರಸ್ಟಿನ ಚೇರ್ಮನ್ರಾದಂಥ ಅವರಿಗೆ ನಾನು ಕರ್ನಾಟಕದ ಜನತೆಯ ಪರವಾಗಿ ಅವರಿಗೆ ಅನಂತ ಅನಂತ ನಾನು ವಂದನೆಗಳನ್ನು ಸಲ್ಲಿಸಲು ಕೂಡ ನಾನು ಇಷ್ಟಪಡ್ತಾ ಇದ್ದೇನೆ. ಅವರಿಗೆ ಮಲ್ಲಿಕಾರ್ಜುನ ಸಕಲ ಸಂಪತ್ತು, ಆಯುರ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಈ ರೀತಿಯಾಗಿರುವಂತಹ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ನಮ್ಮ ಕರ್ನಾಟಕದಲ್ಲಿ ಅವರು ಬಂದು ಮಾಡಲಿ ಅಂತ ಹೇಳಿ.
ಒಟ್ಟಿನಲ್ಲಿ ಸೇವೆ ಮಾಡುವ ಮೂಲಕ ದೇವರನ್ನ ಕಾಣುವ ಭಕ್ತರು ಇದ್ದಾಗ ಇಂತಹ ಸೇವೆ ಮಾಡಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿ ದೇವರನ್ನ ಕಾಣುತ್ತಾರೆ. ಇವರ ಸೇವೆ ದೇವರು ಆರೋಗ್ಯ ಆಯಸ್ಸು ನೀಡಲಿ ಎಂದು ಭಕ್ತರು ಹಾರೈಸಿದ್ದಾರೆ. TV 10 news, Bagalkote.
ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಹೋಳಿಯ ರಂಗು ರಂಗೇರುವಂತಾಗಿದೆ. ತನ್ನದೇ ಆದಂಥ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಬಾಗಲಕೋಟೆ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ವಿವಿಧ ಪ್ರದೇಶದಲ್ಲಿ ಹೋಳಿಯ ರಂಗು ಗುಂಗೇರುವಂತೆ ಮಾಡಿದೆ. ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ರೇನ್ ಡ್ಯಾನ್ಸ್ ಮಾಡುವ ಮೂಲಕ ಈ ಬಾರಿ ಗಮನ ಸೆಳೆಯಲಾಗಿದೆ. ಖ್ಯಾತ ಸಿಂಗರನ್ನು ಕರೆಸಿ ಕುಣಿದು ಕುಪ್ಪಳಿಸುವ ಮೂಲಕ ಹೋಳಿಯ ರಂಗು ರಂಗೇರುವಂತೆ ಮಾಡಲಾಗಿದೆ. ಐತಿಹಾಸಿಕ ಹಿನ್ನೆಲೆ ಪಡೆದುಕೊಂಡಿರುವಂಥ ಬಾಗಲಕೋಟೆ ನಗರದಲ್ಲಿ ಹೋಳಿ ಹಬ್ಬದ ರಂಗು ರಂಗೇರುವಂತಾಗಿತ್ತು. ಮೊದಲನೇ ದಿನದ ಹೋಳಿ ಹಬ್ಬದ ಅಂಗವಾಗಿ ಬಣ್ಣದ ಆಟವನ್ನು ಮಹಿಳೆಯರು, ಮಕ್ಕಳು, ಯುವಕರು ಸೇರಿದಂತೆ ವಿವಿಧ ಪ್ರದೇಶದಲ್ಲಿ ರಂಗೇರಿತು. ಬಾಗಲಕೋಟೆಯ ಜಿಲ್ಲೆಯ ತೇರದಾಳ ಪಟ್ಟಣದಲ್ಲಿ ಆಶಾ ಕಾರ್ಯಕರ್ತರು ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಪರಸ್ಪರ ಬಣ್ಣವನ್ನು ಹಚ್ಚುವ ಮೂಲಕ ಬಣ್ಣದ ಆಟಕ್ಕೆ ಮೆರುಗು ತಂದರು.